ಹಾಯ್, ಹೆಲೋ, ನಮಸ್ತೆ. Welcome to Shaila Aari Work and Tailoring Classes. ನಾನು ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಂದರೆ, ನಾನು ಇಷ್ಟು ದಿನ ಯೂಟ್ಯೂಬಲ್ಲಿ ಬರೀ ಟೈಲರಿಂಗ್ ಸಂಬಂಧಪಟ್ಟ ವೀಡಿಯೋಸೇ ಹಾಕ್ತಾ ಇದ್ದೀನಿ. ಬೇಸಿಕ್ಕು ಮತ್ತು ಡಿಸೈನ್ಸ್ ಬ್ಲೌಸ್ಗಳನ್ನು ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಆದರೆ ಕೆಲವೊಬ್ಬರು ನನಗೆ ಕಾಲ್ ಮಾಡಿ ಮತ್ತು ಪರ್ಸ್ನಲಿ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಕೇಳ್ತಾ ಇದ್ದೀರಾ, ನೀವು ಬರೀ ಟೈಲರಿಂಗ್ ವೀಡಿಯೋಸ್ ಅಷ್ಟೇ ಹಾಕ್ತಾ ಇದ್ದೀರಾ ಮ್ಯಾಮ್, ಆದರೆ ನಮಗೆ ಟೈಲರಿಂಗ್ ಬರುತ್ತೆ, ನಿಮ್ಮ ಕ್ಲಾಸಲ್ಲಿ ನೀವು ನಿಮ್ಮ ಸ್ಟೂಡೆಂಟ್ಗಳಿಗೆ ಆರಿ ವರ್ಕು ಮತ್ತು ಕುಚ್ಚು ಎಲ್ಲ ಹೇಳ್ಕೊಡ್ತಾ ಇದ್ದೀರಲ್ವ, ಅದೇ ರೀತಿ ನಮಗೂ ಸಹ ಟೈಲರಿಂಗ್ ಜೊತೆಗೆ ಈಗ ಕೆಲವೊಬ್ರು ಕೇಳ್ತಾ ಇದ್ದಾರೆ, ನಾವು ಟೈಲರಿಂಗ್ ಕಲ್ತಿದ್ದೀವಿ, ಆರಿ ವರ್ಕ್ ಕಲ್ತ್ಕೋಬೇಕು, ಅದಕ್ಕೋಸ್ಕರ ಆರಿ ವರ್ಕ್ ವೀಡಿಯೋಸ್ ಹಾಕಿ ಅಂತ ಹೇಳಿ ಕೇಳ್ತಾ ಇದ್ದೀರಾ. ನಾನೇನು ಅಂದ್ಕೊಂಡೆ ಅಂದರೆ, ಮೊದಲು ಟೈಲರಿಂಗ್ ಪೂರ್ತಿ ಮುಗಿಸ್ಬಿಟ್ಟು ಅದಾದಮೇಲೆ ಆರಿ ವರ್ಕನ್ನು ಸ್ಟಾರ್ಟ್ ಮಾಡೋಣ ಅಂತ ನಾನು ಯೋಚನೆ ಮಾಡಿದ್ದೆ. ಆದರೆ ಇವಾಗ ತುಂಬ ಜನ ಕೇಳ್ತಾ ಇರೋದೇನು ಅಂದರೆ, ನಮಗೆ ಟೈಲರಿಂಗ್ ಬರುತ್ತೆ, ಡಿಸೈನ್ಸ್ ಬ್ಲೌಸ್ಗಳನ್ನು ಹೊಲಿಯೋದು ಬರುತ್ತೆ, ಆದರೆ ನಾವು ಇವಾಗ ಆರಿ ವರ್ಕನ್ನು ಕಲಿಬೇಕು, ನಮ್ಗೆ ಹೊರಗಡೆ ಹೋಗಿ ಕಲ್ತ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ನೀವೇನು ಮಾಡಿದರೆ ನಿಮ್ಮ ಕ್ಲಾಸಲ್ಲೇ ಆರಿ ವರ್ಕನ್ನು ಏನು ನಿಮ್ಮ ಸ್ಟೂಡೆಂಟ್ಗಳಿಗೆ ಹೇಳ್ಕೊಡ್ತಾ ಇದ್ದೀರಲ್ವ, ಅದೇ ರೀತಿ ಈಗ ಟೈಲರಿಂಗ್ದು ಏನು ವೀಡಿಯೋಸ್ ಹಾಕ್ತಿದ್ದೀರಲ್ವ, ಅದೇ ರೀತಿ ಆರಿ ವರ್ಕ್ದು ಸಹ ವೀಡಿಯೋಸ್ ಹಾಕಿ ಅಂತೇಳಿ ತುಂಬ ಜನ ಕೇಳ್ತಾ ಇದ್ದೀರಾ. ನಿಮ್ಮ ಒಪಿನಿಯನ್, ಈಗ ನೀವು ಕಲಿಯೋರು ಟೈಲರಿಂಗ್ ಒಂದೇ ಸಾಕು ಅಂದರೆ ನಾನು ಟೈಲರಿಂಗ್ ವೀಡಿಯೋಸೇ ಹಾಕ್ತಾ ಇದ್ದೀನಿ. ಈಗ ನನ್ನ ವೀಡಿಯೋಸ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಲ್ವ, ಅವರು ನಮಗೆ ಟೈಲರಿಂಗ್ ಬರೀ ಸಾಕು ಅಂತಂದರೆ ಬರೀ ಟೈಲರಿಂಗ್ ವೀಡಿಯೋಸ್ ಹಾಕ್ತೀನಿ. ಇಲ್ಲ ನಾವು ಎರಡನ್ನೂ ಸಹ ಕಲ್ತ್ಕೋಬೇಕು, ಆರಿ ವರ್ಕು ಮತ್ತು ಟೈಲರಿಂಗ್ ಎರಡನ್ನೂ ಸಹ ಕಲ್ತ್ಕೋಬೇಕು ಅಂದರೆ ಆರಿ ವರ್ಕ್ದು ವೀಡಿಯೋಸು ಅಂದರೆ ಬೇಸಿಕ್ಕಿಂದನೇ ಅದನ್ನು ಸಹ ಹೇಳ್ಕೊಡ್ತೀನಿ. ಆರಿ ವರ್ಕ್ದು ವೀಡಿಯೋಸು ಅದ್ರ ಜೊತೆಗೆ ಈಗ ಟೈಲರಿಂಗ್ದು ಏನು ವೀಡಿಯೋಸ್ ಕಂಟಿನ್ಯೂ ಮಾಡ್ತೀನಲ್ವ, ಹಾಕ್ತಾ ಇದ್ದೀನಲ್ವ, ಅದೇ ರೀತಿ ಕಂಟಿನ್ಯೂ ಮಾಡ್ತೀನಿ. ನಿಮ್ಮ ಒಪಿನಿಯನ್, ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೆ ಯಾರು ಕ್ಲಾಸಿಗೆ ಹೋಗಿ ಕಲಿಯೋದಕ್ಕಾಗಲ್ಲ ಅಲ್ವಾ, ಮತ್ತು ಕಲಿತು ಮರ್ತಿರ್ತಾರಲ್ವ, ಅಂಥವರಿಗೆ ಯೂಸ್ ಆಗಲಿ ಅಂತಲೇ ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿದ್ದು. ಅದಕ್ಕೆ ನೀವು ಕೂಡ ನಂಗೆ ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ. ನಿಮ್ಮ ಒಪಿನಿಯನ್ನು ಅಂದರೆ ನಿಮ್ಗಳಿಗೀಗ ಬರೀ ಟೈಲರಿಂಗ್ ಬೇಕಾ ಅಥವಾ ಆರಿ ವರ್ಕ್ ಜೊತೆಗೆ ಟೈಲರಿಂಗ್ ಜೊತೆಗೆ ಈಗ ಆರಿ ವರ್ಕನ್ನು ಸಹ ಹೇಳ್ಕೊಡ್ಬೇಕಾ ಅಂತ ಹೇಳಿ ನೀವು ನನಗೆ ಕಮೆಂಟ್ ಮೂಲಕ ಹೇಳಿದ್ರೆ ನಾನು ನಿಮ್ಮಲ್ಲಿ ಯಾರು ಜಾಸ್ತಿ ಜನ ಬರೀ ಟೈಲರಿಂಗ್ ಕೇಳಿದ್ರೆ ಬರೀ ಟೈಲರಿಂಗ್ ಈಗ ಏನು ಸ್ಟಾರ್ಟ್ ಮಾಡಿದ್ದೀನಲ್ವ ಅದನ್ನೇ ಕಂಟಿನ್ಯೂ ಮಾಡ್ತೀನಿ. ಟೈಲರಿಂಗ್ ವಿತ್ ಆರಿ ವರ್ಕ್ ನಮ್ಗೆ ಎರಡೂ ಬೇಕು ಅಂತಂದರೆ ಎರಡೂ ವೀಡಿಯೋಸ್ಗಳನ್ನು ಸಹ ಹಾಕ್ತಾ ಹೋಗ್ತೀನಿ. ಆರಿ ವರ್ಕನ್ನು ಸಹ ಬೇಸಿಕ್ ಈಗ ಏನು ಟೈಲರಿಂಗನ್ನು ಬೇಸಿಕ್ಕಿಂದ ಹೇಳ್ಕೊಡ್ತಾ ಇದ್ದೀನಲ್ವ, ಅದೇ ರೀತಿ ಬೇಸಿಕ್ಕಿಂದನೇ ಹೇಳ್ಕೊಡ್ತಾ ಹೋಗ್ತೀನಿ. ನಿಮ್ಮ ಒಪಿನಿಯನ್ ಅಂದರೆ ಕಲಿಯೋರ ಇಂಟ್ರೆಸ್ಟು, ನೀವೀಗ ಎರಡೂ ಕಲಿಯೋಕ್ಕೆ ಇಂಟ್ರೆಸ್ಟ್ ಇರೋರು ಎರಡೂ ಬೇಕು ಅಂತ ಹಾಕಿ, ಅಥವಾ ಟೈಲರಿಂಗ್ ಬೇಕು ಅಂತ ಕಲಿಯೋಕ್ಕೆ ಇಂಟ್ರೆಸ್ಟ್ ಇರೋರು ಬರೀ ಟೈಲರಿಂಗ್ ಅಂತ ಹಾಕಿ, ಆರಿ ವರ್ಕ್ ಕಲಿಯೋಕ್ಕೆ ಇರೋ ಇಂಟ್ರೆಸ್ಟ್ ಇರೋರು ಆರಿ ವರ್ಕ್ ಅಂತ ಹಾಕಿ. ನಿಮ್ಮ ಒಪಿನಿಯನ್ನು ಯಾರು ಜಾಸ್ತಿ ಯಾವುದನ್ನು ಕೇಳ್ತೀರೋ ಅದ್ರ ಪ್ರಕಾರ ನಾನು ಇನ್ನು ಮುಂದೆ ವೀಡಿಯೋಸ್ ಮಾಡ್ಕೊಳ್ತಾ ಹೋಗ್ತೀನಿ. ಯಾಕೆಂದರೆ ನಾನು ನನಗಿಷ್ಟ ಬಂದಂಗೆ ವೀಡಿಯೋ ಹಾಕಿದ್ರೆ ಅದರಿಂದ ಏನೂ ಪ್ರಯೋಜನ ಇಲ್ಲ. ನಿಮಗೇನು ಬೇಕು ಮತ್ತು ನೀವೇನು ಕಲಿಯೋದಕ್ಕೆ ಇಂಟ್ರೆಸ್ಟ್ ಆಗಿದ್ದೀರಲ್ವ ಅದ್ರ ಪ್ರಕಾರ ನಾನು ವೀಡಿಯೋ ಹಾಕಿದ್ರೆ ನಿಮ್ಗೆ ಯೂಸ್ ಆಗುತ್ತೆ ಅಂತ ನಾನು ಯೋಚನೆ ಮಾಡಿದ್ದೀನಿ. ಈ ವಿಡಿಯೋ ಯಾರ್ಯಾರು ನೋಡ್ತೀರಲ್ವ ಅವರು ನಿಮಗೆ ಎರಡೂ ಬೇಕಾ ಅಥವಾ ಒಂದು ಬೇಕಾ, ಟೈಲರಿಂಗ್ ಬೇಕಾ ಆರಿ ವರ್ಕ್ ಬೇಕಾ, ಟೈಲರಿಂಗ್ ವಿತ್ ಆರಿ ವರ್ಕ್ ಎರಡೂ ಬೇಕಾ, ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ. ನನಗೇನು ಡೌಟ್ ಇದೆಯಲ್ಲ, ಆ ಡೌಟ್ ನೀವು ಕ್ಲಿಯರ್ ಮಾಡಿದ್ರೆ ನಿಮ್ಗೇನು ಬೇಕಿರುತ್ತಲ್ವ ಅದನ್ನು ನಾನು ಇನ್ನು ಮುಂದೆ ವಿಡಿಯೋ ಮಾಡಿ ಹಾಕ್ತೀನಿ, ಓಕೆನಾ? ವಿಡಿಯೋ ನೋಡಿ ನನಗೆ ನಿಮ್ಗೆ ಏನು ಬೇಕು, ಏನು ಅವಶ್ಯಕತೆ ಇದೆ ಅಂತೇಳಿ ನನಗೆ ಕಮೆಂಟ್ ಮಾಡಿ. ಅದ್ರ ಪ್ರಕಾರ ನಾನು ನಿಮ್ಗೆ ಇನ್ನು ಮುಂದೆ ವೀಡಿಯೋಸನ್ನು ಮಾಡ್ತೀನಿ, ಓಕೆನಾ? Thank you.
Welcome madam.